ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ Nandinilakshmipathi. Welcome back to my YouTube channel. So ಇವತ್ತಿನ ವಿಡಿಯೋ ಬಂದ್ಬಿಟ್ಟು, ಟಾಪಿಕ್ ಬಂದ್ಬಿಟ್ಟು ಸಿಬಿಲ್ ಸ್ಕೋರ್. ಸೊ ಎಲ್ಲರಿಗೂ ಗೊತ್ತಿದೆ ಸಿಬಿಲ್ ಸ್ಕೋರ್ ಅನ್ನೋದು ಎಷ್ಟು ಇಂಪಾರ್ಟೆಂಟು ಅನ್ನೋದು. ಯಾಕೆ ಅಂತ ಅಂದರೆ ಲೋನ್ ತೊಗೊಳಕ್ಕಾಗಿರ್ಬೋದು, ನೀವೇನಾದರೂ ಒಂದು ಬೈಕು, ಮೊಬೈಲು, ಒಂದು ಪರ್ಸ್ನಲ್ ಲೋನ್ ಮಾಡ್ಕೋಬೇಕು ಅಂತಂದರೆ ಸಿಬಿಲ್ ಸ್ಕೋರ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಅದೇನಾದರೂ ಡ್ರಾಪ್ ಆಯಿತು ಅಂದರೆ ನಿಮಗೆ ಯಾವುದೇ ರೀತಿ ಲೋನ್ಸ್ ಕೊಡೋದಿಲ್ಲ, ತುಂಬಾ ಪ್ರಾಬ್ಲಮ್ ಆಗುತ್ತೆ. ಸೊ ಇವಾಗ ಅದ್ರ ಬಗ್ಗೆ ಚಿಂತೆ ಇಲ್ಲ. ಯಾಕೆ ಅಂತ ಅಂದರೆ ಆರ್ಬಿಐ ಅವರು ಹೊಸ ರೂಲ್ಸ್ ತೊಗೊಂಡು ಬಂದಿದ್ದಾರೆ. ವಾರಕ್ಕೆ ಒಂದು ಸರಿ ನಿಮ್ಮ ಸಿಬಿಲ್ ಸ್ಕೋರು ಅಪ್ಡೇಟ್ ಆಗುತ್ತೆ. ಅವಾಗೆಲ್ಲ ಮಂತ್ಲಿ ಒನ್ಸು ಇಲ್ಲ 3 months once, 6 months once ಈ ಥರ ಅಪ್ಡೇಟ್ ಆಗ್ತಾಯಿತ್ತು. ಬಟ್ ಇವಾಗ ವೀಕ್ಲಿ ಒನ್ಸ್ ಸಿಬಿಲ್ ಸ್ಕೋರು ಅಪ್ಡೇಟ್ ಮಾಡ್ತಾ ಇದ್ದಾರೆ. ಸೊ ಅವಾಗ ನಿಮ್ಮ ಕ್ರೆಡಿಟ್ ಸ್ಕೋರು ಅಂದರೆ ಸಿಬಿಲ್ ಸ್ಕೋರ್ ಏನು ಏರುಪೇರಿತ್ತು, ಅವಾಗ ಇನ್ನು ಮುಂದೆ ಸರಿ ಹೋಗುತ್ತೆ. ಸೊ ನೀವು ಆರಾಮ್ಸೆ ಲೋನ್ ತೊಗೋಬೋದು. ಹಾಗೆ ನಿಮ್ಮ ಕಾರು, ಬೈಕು ಲೋನ್ಸ್ ಏನಿತ್ತು ಅಂತಂದರೆ ಅದನ್ನು ನೀವು ಈಸಿಯಾಗಿ ತೊಗೋಬೋದು. ಹಾಗೆಯೇ ನೀವು ಪಾಪ ಎಷ್ಟೋ ಜನಗಳು ಕ್ರೆಡಿಟ್ ಕಾರ್ಡ್ನ ಬಿಲ್ನ ಒಂದಿನ ಎರಡು ದಿನ ಹಿಂದೆ ಮುಂದೆ ಕಟ್ಟಿ ಆವಾಗಲೂ ಕೂಡ ಕ್ರೆಡಿಟ್ ಸ್ಕೋರ್ನ ಕಳ್ಕೊಂಡು ಹೋಗ್ತೀರಾ. ಸೊ ಇವಾಗ ಆ ಚಿಂತೆಗೆಲ್ಲ ಬ್ರೇಕ್ ಬಂದಿದೆ, ಓಕೆನಾ? ಸೊ ಸಿಬಿಲ್ ಸ್ಕೋರ್ ಬಂದುಬಿಟ್ಟು ವಾರಕ್ಕೊಂದ್ಸಲಿ ನಿಮಗೆ ಅಪ್ಡೇಟ್ ಆಗ್ತಾ ಇದೆ. ಹಾಗೆ ನಿಮಗೆ 5 ಬೆನಿಫಿಟ್ಸ್ ಇದೆ ಅದರಿಂದ, ಸಿಬಿಲ್ ಸ್ಕೋರಿಂದ. ಹೊಸದಾಗಿ ರೂಲ್ಸ್ ಮಾಡಿದ್ದಾರೆ ಆರ್ಬಿಐ ಅವರು. ಸೊ ಏನೆಲ್ಲ ಇದೆ ಅದನ್ನು ಅಂತ ನಾನು ಈ ವಿಡಿಯೋ ಕಂಪ್ಲೀಟ್ ಸ್ಕಿಪ್ ಮಾಡಿದೆ ನೋಡಿ, ನಿಮಗೆ ಪೂರ್ತಿ ಮಾಹಿತಿ ಸಿಗತ್ತೆ ನನ್ನ ವಿಡಿಯೋನಲ್ಲಿ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಶೇರ್ ಮಾಡಿದ್ದೀರಾ, ಲೈಕ್ ಮಾಡಿದ್ದೀರಾ, ಎಲ್ಲರಿಗೂ thank you so much. ಹಾಗೆ ಯಾರಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಇವತ್ತು ಬಂದು ಸಿಬಿಲ್ ಸ್ಕೋರ್ ನ್ಯೂ ರೂಲ್ಸ್ ಸುದ್ದಿಯ ಹೈಲೈಟ್ಸ್. ಸೊ ನಾನು ಡೈರೆಕ್ಟಾಗಿ ನಿಮಗೆ ಟಾಪಿಕ್ಗೆ ಬಂದುಬಿಡ್ತೀನಿ. ಏನದು 5 ರೂಲ್ಸ್ ಅಂತ ನಾನು ಆಲ್ರೆಡಿ ನಿಮಗೆ ಹೇಳಿದ್ದೀನಿ, ಬಟ್ ಇನ್ನು ಒಂದ್ಸಲಿ ಹೇಳ್ತೀನಿ. ಸೊ ದೇಶದ ಸಾಲ ವ್ಯವಸ್ಥೆಯನ್ನು ಇನ್ನಷ್ಟು ಸರಳಗೊಳಿಸಲು ಭಾರತೀಯ ರಿಸರ್ವ್ ಬ್ಯಾಂಕ್ ಕ್ರಾಂತಿಕಾರಿ ಬದಲಾವಣೆಗಳನ್ನು ತರುತ್ತಿದೆ. ಸೊ ಏನೇನದು ಅಂತಂದರೆ, ಹಿಂದೆಲ್ಲ ಸಾಲ ಮರುಪಾವತಿ ಮಾಡಿದ್ದರೂ ಅದು ಸಿಬಿಲ್ ಸ್ಕೋರ್ನಲ್ಲಿ ಅಪ್ಡೇಟ್ ಆಗಲು 45 ದಿನ ಕಾಯಬೇಕಿತ್ತು. ಆದರೆ ಆರ್ಬಿಐನ ಹೊಸ ಮಾರ್ಗಸೂಚಿಯ ಪ್ರಕಾರ ಇನ್ನೊಂದೊಮ್ಮೆ ಆ ಕಷ್ಟವಿಲ್ಲ. ಸೊ ನಿಮಗೆ ವಾರಕ್ಕೊಂದ್ಸಲಿ ಅಪ್ಡೇಟ್ ಆಗುತ್ತೆ. ನೀವೇನು 45 ಡೇಸ್ ಸಿಬಿಲ್ ಸ್ಕೋರ್ಗೆ ವೆಯ್ಟ್ ಮಾಡಬೇಕಿತ್ತು, ಇದು ನಿಮಗೆ ವೀಕ್ಲಿ ಒನ್ಸ್ ಅಂದರೆ 7 ಡೇಸ್ಗೆ ಒಂದ್ಸಲಿ ಅಪ್ಡೇಟ್ ಆಗುತ್ತೆ. ಸೊ ನಿಮ್ಮ ಕ್ರೆಡಿಟ್ ಸ್ಕೋರ್ ಪ್ರಾಬ್ಲಮ್ ಇನ್ನು ಮುಂದೆ ಇರಲ್ಲ, ಓಕೆನಾ? ಸಿಬಿಲ್ ಸ್ಕೋರ್ ನ್ಯೂ ರೂಲ್ಸ್ ಸುದ್ದಿಯ ಹೈಲೈಟ್ಸ್. ಸೊ ಏನದು? ವಾರಕ್ಕೊಮ್ಮೆ ಅಪ್ಡೇಟ್. ಸೊ ಇವಾಗ ಅಷ್ಟೇ ಹೇಳಿದ್ದೀನಿ ನಾನು. ಸೊ ನೆಕ್ಸ್ಟ್ ಸೆಕೆಂಡ್ ಪಾಯಿಂಟ್ ಬಂದ್ಬಿಟ್ಟು 15 ದಿನಕ್ಕೊಮ್ಮೆ ವರದಿ, ತಕ್ಷಣ ಬದಲಾವಣೆ. ಏನದು ಬದಲಾವಣೆ? 2025ರ ಜನವರಿ 1ರಿಂದ ಜಾರಿಗೆ ಬರುವಂತೆ ಬ್ಯಾಂಕ್ಗಳು ಕನಿಷ್ಠ ತಿಂಗಳಿಗೆ 2 ಬಾರಿ 15 ದಿನಕ್ಕೊಮ್ಮೆ ಗ್ರಾಹಕರ ಮಾಹಿತಿಯನ್ನು ಸಿಬಿಲ್ ಏಜೆನ್ಸಿಗಳನ್ನು ಕಳಿಸಬೇಕು ಎಂದು ಆರ್ಬಿಐ ಈಗಾಗಲೇ ಆದೇಶ ಆದೇಶಿಸಿದೆ. ಸೊ ಇದರಿಂದ ನಿಮ್ಮ ಸ್ಕೋರ್ ವೇಗವಾಗಿ ಸುಧಾರಣೆ ಆಗುತ್ತದೆ. ಸೊ ಗ್ರಾಹಕರಿಗೆ ಪರಿಹಾರ. ಒಂದು ವೇಳೆ ನಿಮ್ಮ ಸಿಬಿಲ್ ವರದಿಯಲ್ಲಿ ದೋಷವಿದ್ದು ದೂರು ನೀಡಿದ 30 ದಿನದೊಳಗೆ ಅದನ್ನು ಸರಿಪಡಿಸಿದರೆ ಬ್ಯಾಂಕ್ ಅಥವಾ ಸಂಸ್ಥೆಯ ಗ್ರಾಹಕರಿಗೆ ದಿನಕ್ಕೆ 100ರಂತೆ ಪರಿಹಾರ ದಂಡ ನೀಡಬೇಕಾಗುತ್ತದೆ. ಸೊ ಈಸಿಯಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ತಿಳ್ಕೊಳ್ಳಿ. ಹೊಸ ನಿಯಮದಿಂದ ಗ್ರಾಹಕರಿಗೆ ಆಗುವ ನಾಲ್ಕು ಲಾಭಗಳೇನು, ಪ್ರಮುಖ ಲಾಭಗಳು, ಮೇನ್ ಬೆನಿಫಿಟ್ಸ್ ಏನು ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ. ವೇಗದ ಸಾಲ ಸೌಲಭ್ಯ. ನೀವು ಹಳೆಯ ಸಾಲವನ್ನು ತೀರಿಸಿದ ತಕ್ಷಣ ಆ ಮಾಹಿತಿ ವಾರ ಅಥವಾ 15 ದಿನಗಳಲ್ಲಿ ಅಪ್ಡೇಟ್ ಆಗುತ್ತದೆ. ಇದರಿಂದ ನಿಮ್ಮ ಸ್ಕೋರ್ಗೆ ಹೆಚ್ಚಾಗಿ ಹೊಸ ಸಾಲ ತ್ವರಿತವಾಗಿ ಸಿಗುತ್ತದೆ. ಸೊ ನೋಡಿದ್ರ, ನೀವೇನಾದರೂ in case of credit card ಬಿಲ್ನ ಒಂದಿನ 2 ದಿನ ಲೇಟಾಗಿ ಕಟ್ಬಿಟ್ಟಿದ್ರೆ, ಸೊ ಈ ಮಂತ್ ನಂದು ಕ್ರೆಡಿಟ್ ಸ್ಕೋರ್ ಹೋಯ್ತಪ್ಪ ಅನ್ನೋ ಭಯ ಇಲ್ಲ. ಯಾಕಂದರೆ 7 ಡೇಸಲ್ಲಿ ನಿಮಗೆ ಮತ್ತೆ ಅದು ಅಪ್ಡೇಟ್ ಆಗುತ್ತೆ, ಓಕೆನಾ? ವಂಚನೆಗೆ ಬ್ರೇಕ್. ಅಂದರೆ ಈ ಸಿಬಿಲ್ ಸ್ಕೋರಿಂದ ಕೆಲವೊಂದು ಫ್ರಾಡ್ ಅಲರ್ಟ್ ಕೂಡ ನಡೀತಿತ್ತು. ಏನದು ಅಂದರೆ, ನಿಮ್ಮ ಅನುಮತಿ ಇಲ್ಲದೆ ಬ್ಯಾಂಕ್ಗಳಲ್ಲಿ ನಿಮ್ಮ ಸಿಬಿಲ್ ಸ್ಕೋರ್ ಚೆಕ್ ಮಾಡುವಂತಿಲ್ಲ. ಸೊ ಬ್ಯಾಂಕ್ನವರು ನಿಮ್ಮ ಪರ್ಮಿಷನ್ ಇಲ್ಲದೆ ನಿಮ್ಮ ಸಿಬಿಲ್ ಸ್ಕೋರ್ನ ಚೆಕ್ ಮಾಡೋ ಹಾಗಿಲ್ಲ. ಯಾರಾದರೂ ನಿಮ್ಮ ಹೆಸರಲ್ಲಿ ನಲ್ಲಿ ಸಾಲ ಪಡೆಯಲು ಯತ್ನಿಸಿದರೆ ಅಥವಾ ನಿಮ್ಮ ಸ್ಕೋರ್ ಚೆಕ್ ಮಾಡಿದರೆ ತಕ್ಷಣ ನಿಮ್ಮ ಮೊಬೈಲ್ಗೆ SMS alert ಬರುತ್ತದೆ. ಸೊ ಅವಾಗೆಲ್ಲ ನಮ್ಮ ಸಿಬಿಲ್ ಸ್ಕೋರ್ನ ಯಾರು ಬೇಕಾದ್ರೂ ಚೆಕ್ ಮಾಡ್ಬೋದಿತ್ತು. ಬಟ್ ಇವಾಗ ಆ ಥರ ಇಲ್ಲ. ಯಾರಾದರೂ ಇನ್ ಕೇಸ್ ಆಫ್ ನಮ್ಮ ಸಿಬಿಲ್ ಸ್ಕೋರ್ನ ಚೆಕ್ ಮಾಡ್ತಾ ಇದ್ದಾರೆ ಅಂತ ಅಂದರೆ ನಮ್ಮ ಮೊಬೈಲ್ಗೆ ಇಮಿಡಿಯೇಟ್ ಆಗಿ ಅಪ್ಡೇಟ್ ಬರುತ್ತೆ. ಸೊ ಫ್ರಾಡ್ ಅಲರ್ಟ್ ಏನಿದೆ ಅದು ನಿಮಗೆ ಇನ್ನು ಮುಂದೆ ಇರಲ್ಲ. ಅಂದರೆ ಫ್ರಾಡ್ ಮಾಡುವಂಥ ಪ್ರಾಬ್ಲಮ್ಸ್ ಯಾವುದೇ ಇರಲ್ಲ. In case of fraud alert ಆಯಿತು ಅಂತ ಅಂದರೆ ಇಮಿಡಿಯೇಟಾಗಿ ನಿಮಗೆ ಒಂದು ಮೆಸೇಜ್ ಬರುತ್ತೆ. ಸೊ ನೀವು ಅದನ್ನು ಕಾಂಟ್ಯಾಕ್ಟ್ ಮಾಡಿ ಬಗೆಹರಿಸ್ಕೋಬೋದು, ಓಕೆನಾ? ಸೊ ನೆಕ್ಸ್ಟ್ ಬಂದ್ಬಿಟ್ಟು ಡಿಫಾಲ್ಟರ್ ಪಟ್ಟಿಗೆ ಸೇರುವ ಮುನ್ನ ಎಚ್ಚರಿಕೆ. ಸೊ ಏನಿದು ಡಿಫಾಲ್ಟರ್, ನಾನು ಹೇಳ್ತೀನಿ. ಬ್ಯಾಂಕ್ಗಳು ನಿಮ್ಮನ್ನು ಸಾಲ ಎಂದು ಘೋಷಿಸುವ ಮೊದಲು ಕಡ್ಡಾಯವಾಗಿ ನಿಮಗೆ ನೋಟಿಸ್ ಅಥವಾ ಮಾಹಿತಿ ನೀಡಲೇಬೇಕು. ಇದರಿಂದ ಸಮಸ್ಯೆ ಸರಿಪಡಿಸಿಕೊಳ್ಳಲು ನಿಮಗೆ ಅವಕಾಶ ಸಿಗುತ್ತದೆ. ಸೊ ಏನಾದರೂ ನೀವು ಸಾಲ ತಗೊಂಡಿದ್ರೆ, ನಿಮಗೇನಾದರೂ ಪ್ರಾಬ್ಲಮ್ ಆಯಿತು ಅಂತ ಅಂದರೆ, ಕಟ್ಟಕ್ಕಾಗದೇ ಇದ್ದರೆ, ಅವ್ರು ಏನಾದರೂ ಬ್ಯಾಂಕ್ನವರು ನಿಮ್ಮನ್ನು ಫಸ್ಟ್ ನಿಮಗೆ ನೋಟಿಸ್ ಕೊಟ್ಟು ಆಮೇಲೆ ನಿಮ್ಮನ್ನು ಬಂದು ಅವರು, ಬ್ಯಾಂಕ್ಗಳು ನಿಮ್ಮನ್ನು ಸಾಲ ಸುಸ್ತಿದಾರ ಎಂದು ಘೋಷಿಸುವ ಮೊದಲು ಕಡ್ಡಾಯವಾಗಿ ನಿಮಗೆ ನೋಟಿಸ್ ಅಥವಾ ಮಾಹಿತಿ ನೀಡಲೇಬೇಕು. ಸೊ ಇನ್ ಕೇಸ್ ಆಫ್ ನೀವೇನಾದ್ರು ಮರ್ತೋಗಿದ್ರೆ, ಇಲ್ಲ ನಿಮ್ಮ ಬ್ಯಾಂಕ್ ಅಕೌಂಟ್ ಏನಾದರೂ ಪ್ರಾಬ್ಲಮ್ ಆಗಿತ್ತು, ಲೋನ್ ಹೋಗಿಲ್ಲ, ಇಲ್ಲ ನೀವು ಲೋನ್ ಕಟ್ಟಿಲ್ಲ ಅಂತ ಅಂದರೆ, ನಿಮ್ಮ ಮೇಲೆ ನಿಮಗೆ ಒಂದು ಆಲ್ರೆಡಿ ನಿಮಗೆ ಅವರು ಕಂಪ್ಲೀಟ್ ಅದ್ರ ಬಗ್ಗೆ ನಿಮಗೆ ಒಂದ್ಸಲಿ ಇನ್ಫಾರ್ಮ್ ಮಾಡಿರಬೇಕು, ನಾವು ಈ ಥರ ನೀವು ಕಟ್ಟಿಲ್ಲ ಸಾಲನ, ಸೊ ಪ್ರಾಬ್ಲಮ್ ಆಗತ್ತೆ ಅಂತ. ಇಲ್ಲ ಒಂದು ನೋಟಿಸ್ ಆದರೂ ಕೊಟ್ಟಿರಬೇಕು. ಇಲ್ಲ ಹಾಗೆ ಡೈರೆಕ್ಟಾಗಿ ನಿಮಗೆ ಯಾವುದೇ ರೀತಿ ತೊಂದರೆನ ಕೊಡೋ ಹಾಗಿಲ್ಲ ಅಂತ RBI rules ಮಾಡಿದೆ, ಓಕೆ. ನಿರಾಕರಣೆಗೆ ಕಾರಣ ಕೊಡಬೇಕು. ಒಂದು ವೇಳೆ ಬ್ಯಾಂಕ್, ಇದು ನಾಲ್ಕನೇ ಬೆನಿಫಿಟ್ ಏನು ಅಂದರೆ, ನಿರಾಕರಣೆಗೆ ಕಾರಣ ಕೊಡಬೇಕು. ಒಂದು ವೇಳೆ ಬ್ಯಾಂಕ್ ನಿಮ್ಮ ಸಾಲದ ಅರ್ಜಿಯನ್ನು ತಿರಸ್ಕರಿಸಿದ್ದರೆ ಅದಕ್ಕೆ ನಿರ್ದಿಷ್ಟ ಕಾರಣವನ್ನು, ಸ್ಪೆಸಿಫಿಕ್ ರೀಸನ್ ಕಡ್ಡಾಯವಾಗಿ ನೀಡಬೇಕು. ಸುಮ್ಮನೆ ಪಾಲಿಸಿ ಎಂದು ಹೇಳಿ ಸಾಗುವಂತಿಲ್ಲ. ಸೊ ನೋಡಿ, ಇವಾಗ ನೀವು ಒಂದು ಬ್ಯಾಂಕಲ್ಲಿ ಲೋನ್ ಕೇಳಕ್ಕೆ ಹೋಗ್ತೀರಾ, ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿರುತ್ತೆ, ಅಂದರೂ ನಿಮಗೆ ಸಾಲ ಸಿಗ್ತಾ ಇಲ್ಲ, ಯಾಕೆ ಅಂತ ಕರೆಕ್ಟಾಗಿ ಅವರು ಒಂದು ರೀಸನ್ ಕೊಡಬೇಕು, ಓಕೆನಾ? So in case of reason ಕೊಡದೆ ನಾವು ಸಾಲ ಕೊಡಲ್ಲ ನಿಮಗೆ ಅಂತ ಹೇಳಿದ್ರೆ ಇವರು ಆರ್ಬಿಐ ಅವ್ರ ಮೇಲೆ ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೊತಾರೆ. ಸೊ ನೀವು ಕಂಪ್ಲೇಂಟ್ ಮಾಡ್ಬೋದು, ಓಕೆನಾ? ಸೊ ಯಾರಾದರೂ ನೀವು ಲೋನ್ ತೊಗೊಳಕ್ಕೆ ಹೋದಾಗ CIBIL score, excuse me, CIBIL score problem ಇಲ್ಲ ನಿಮ್ಗೆ ಅದು ಇದು, ಕೆಲವರು ಅನ್ನೆಸೆಸರಿ ಸುಮ್ಮನೆ ನಿಮಗೆ ಲೋನ್ ಕೊಡಲ್ಲ, ಆ ಥರ ಏನೂ ಹೇಳೋ ರೀಸನ್ ಇಲ್ಲ. ಕರೆಕ್ಟಾಗಿ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಇತ್ತು ಅಂದರೆ ನಿಮಗೆ ಲೋನ್ಸ್ನ ಕೊಡಬೇಕು. ನಿಮ್ಮ ಸಿಬಿಲ್ ಸ್ಕೋರ್ ಕರೆಕ್ಟಾಗಿತ್ತು ಅಂತ ಅಂದರೆ ನಿಮಗೆ ನಿಮ್ಮ ಸ್ಯಾಲ್ರಿಗೆ ನಿಮಗೆ ಸಂಬಂಧಪಟ್ಟಂಗೆ ಎಷ್ಟು ಅರ್ಹರಿದ್ದೀರ ಅಷ್ಟು ಲೋನ್, ಪರ್ಸ್ನಲ್ ಲೋನ್ನ ಅವರು ನಿಮಗೆ ಆಫರ್ ಮಾಡಬೇಕು. ಇಲ್ಲ ಏನಾದರೂ ಪ್ರಾಬ್ಲಮ್ ಇತ್ತು ಅಂದರೆ ನಿಮಗೆ ಸ್ಪೆಸಿಫಿಕ್ ರೀಸನ್ ಕೊಡಬೇಕು. ಇಲ್ಲ ಅಂದರೆ ಆರ್ಬಿಐ ಅವರು ಆ್ಯಕ್ಷನ್ ತಗೋತಾರೆ, ಓಕೆನಾ? ಸೊ 2026ಕ್ಕೆ ಏನಾಗಲಿದೆ? ಆರ್ಬಿಐನ ಕರಡು ಪ್ರತಿಯ ಪ್ರಕಾರ 2026ರ ಏಪ್ರಿಲ್ ನಂತರ ಪ್ರತಿ ತಿಂಗಳು 7, 14, 21 ಮತ್ತು 28ನೇ ತಾರೀಕಿನಂದು ಬ್ಯಾಂಕ್ಗಳು ಸಿಬಿಲ್ ಮಾಹಿತಿಯನ್ನು ಅಪ್ಡೇಟ್ ಮಾಡಬೇಕಾಗುತ್ತದೆ. ಸೊ ಇದು ಮೊದಲು ಬಾರಿಗೆ ಮನೆ, ಕಾರು ಕೊಳ್ಳುವವರಿಗೆ ಅಥವಾ ಹಳೆಯ ಸಾಲ ಮುಗಿಸಿ ಹೊಸ ಬದುಕು ಕಟ್ಟಿಕೊಳ್ಳುವವರಿಗೆ ವರದಾನವಾಗಲಿದೆ. ಸೊ ಹೌದು, ನೋಡಿದ್ರ? ಸೊ ಮೇಯ್ನು ಮನೆ ತೊಗೊಳ್ಳೋರಿಗೆ, ಕಾರ್ ತೊಗೊಳ್ಳೋರಿಗೆ ಇದು ಮೇಯ್ನು. ಇವರಿಗೆ ಹೊಸ ಹೊಸ ಜೀವನ ರೂಪಿಸ್ಕೋಬೇಕು, ಮುಂದೆ ಬರಬೇಕು, ಸ್ವಲ್ಪ ಸ್ವಲ್ಪ ನಮಗೆ ಬರೋ ಸ್ಯಾಲ್ರಿನಲ್ಲಿ ನಾವು ಇಎಂಐ ಕಟ್ಟು ಒಂದು ಮನೆ ಮಾಡ್ಕೊಬೇಕು, ಒಂದು ಕಾರ್ ತೊಗೋಬೇಕು, ಒಂದು ಮೊಬೈಲ್ ತೊಗೋಬೇಕು ಅನ್ನೋರಿಗೆ ಇದು ತುಂಬ ಹೆಲ್ಪ್ ಆಗತ್ತೆ ಅಂತ ಆರ್ಬಿಐ ಅವರು ಹೇಳ್ತಾ ಇದ್ದಾರೆ. ಹಾಗೆ ಆರ್ಬಿಐ ಅವರು ಕೂಡ ನಿಮಗೆ ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ಅವ್ರ ಮೇಲೆ ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೋತಾರೆ, ನೀವು ಅವರಿಗೆ ಕಂಪ್ಲೇಂಟ್ ಮಾಡ್ಬೋದು. ಸೊ ಈ ಎಲ್ಲ ಮಾಹಿತಿಯನ್ನು ಹೊಸದು ಜಾರಿಗೆ ತಂದಿರೋದು ಆರ್ಬಿಐ. ಸೊ ನಿಮ್ಮ ಸಿಬಿಲ್ ಸ್ಕೋರ್ ಇನ್ನು ಮುಂದೆ ವಾರಕ್ಕೊಂದ್ಸಲಿ ಅಪ್ಡೇಟ್ ಆಗುತ್ತೆ. ಸೊ ಯಾರು ಇನ್ಮೇಲೆ ಸಿಬಿಲ್ ಸ್ಕೋರ್ ಇಲ್ಲ ಅನ್ನೋ ಟೆನ್ಷನ್ನ ಪಡೋ ಹಾಗಿಲ್ಲ. ಲೋನ್ಸ್ ಆಗಿರ್ಬೋದು, ನೀವು ಬೈಕ್ ತೊಗೋಬೇಕು ಅಂತ ಇದ್ದರೆ, ಮತ್ತು ಹೊಸ ಹೋಮ್ ಲೋನ್ ಅಪ್ಲೈ ಮಾಡಬೇಕು, ಮನೆ ತೊಗೋಬೇಕು ಅಂತ ಇದ್ದರೆ, ಕಾರ್ ತೊಗೋಬೇಕು ಅಂತ ಇದ್ದರೆ, ಮೊಬೈಲ್ಸ್ ತೊಗೋಬೇಕು ಅಂತ ಅಂದರೆ, ಎಲ್ಲ ಥರ ಪ್ರತಿಯೊಂದಕ್ಕೂ ನಿಮ್ಮ ಸಿಬಿಲ್ ಸ್ಕೋರ್ ಅಡ್ಡಿಯಾಗಿತ್ತು. ಬಟ್ ಇವಾಗ ವಾರಕ್ಕೊಂದ್ಸಲಿ ಅಪ್ಡೇಟ್ ಆಗಿರೋದ್ರಿಂದ ನಿಮ್ಗೆಲ್ಲರಿಗೂ ತುಂಬ ಹೆಲ್ಪ್ ಆಗುತ್ತೆ, ಓಕೆನಾ? So thank you so much. ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ಹಾಗೆ ಲೈಕು, ಶೇರು, ಕಮೆಂಟು ಮಾಡಿದ್ದೀರಾ, thank you so much ಅಂತ ಹೇಳ್ತಾ ನನ್ನ ವೀಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇನ್ನೂ ಹೆಚ್ಚು ಹೆಚ್ಚು ಮಾಹಿತಿ ವೀಡಿಯೋಗಳನ್ನ ಕೊಡ್ತಾ ಬರ್ತೀನಿ, ಓಕೆನಾ? Thank you so much.